ನೆಲ್ಲಿದಡಿಯ ಜುಮಾದಿ ಅಂದ್ರೆ ಅವನ ಹೆಸರಿನ ಹೆಸರಿಗೆ ಅಷ್ಟು ಶಕ್ತಿ ಇದೆ.
ಶಕ್ತಿ ಇದೆ.
ದುಡ್ಡು ಆ ಕೊಡ್ತಾರೆ, ಕೆಲಸ ಕೊಡ್ತಾರೆ, ಉದ್ಯೋಗ ಆಗತ್ತೆ ಅನ್ನೋ ಕಾರಣಕ್ಕಾಗಿ ನಾವು ಯಾವ್ದನ್ನೆಲ್ಲ ಕಳ್ಕೊಳ್ಬೇಕು ತುಳುನಾಡಿನವರು.
ಹ್ಮ್ ಹ್ಮ್
ದೈವವೇ ಅಲ್ಲಿಂದ ಹೋಗುದಿಲ್ಲ ಅಂತ ಆದ್ಮೇಲೆ ನಾವು ಭಕ್ತರು ಹೇಗೆ ಆ ಆ ಸ್ಥಳವನ್ನ ಬಿಟ್ಟು ಕೊಡ್ಲಿಕ್ಕೆ ಸಾಧ್ಯ? ಏನೋ ಒಂದು ಆ ಕುಟುಂಬದ ಆ ಒಂದು ಹೋರಾಟ ಮತ್ತು ಅವರ ಒಂದು ಪ್ರಯತ್ನದ ಫಲವಾಗಿ ಈಗ ನೆಲ್ಲಿದಡಿ ಗುತ್ತಿನ ಜಾಗ ಒಂದೇನಿದೆ ಅದು ಒಂದು ಮಾತ್ರ ಈಗ ಉಳ್ಕೊಂಡಿರೋದಲ್ಲಿ.
ಹಾ
ಅಲ್ಲಿ ದೈವಕ್ಕೆ ಏನಾದ್ರೂ ಸೇವೆಯನ್ನು ಕೊಡ್ಬೇಕು ಅಂತ ಹೋದಾಗ ನಮಗೆ ಒಳಗಡೆ ಬಿಡೋದಿಲ್ಲ, ಪಾಸ್ ಎಲ್ಲಿದೆ ಅಂತ ಕೇಳ್ತಾರೆ.
ಹಾ ಓಕೆ.
ಪಾಸ್ ಇಲ್ಲ, ನಾವು ವಯಸ್ಸಾದವ್ರು, ನಮ್ಗೆ ಆಧಾರ್ ಕಾರ್ಡ್ ತನ್ನಿ, ಅದು ತನ್ನಿ, ಇದು ತನ್ನಿ, ಅಲ್ಲಿಗೆ ಮೇಲ್ ಮಾಡಿ ಚೆನ್ನೈಗೆ ಮೇಲ್ ಮಾಡ್ಬೇಕಂತೆ.
ಹ್ಮ್
ಯಾವ್ದೋ ತುಳುನಾಡಿನ ಒಂದು ದೈವಸ್ಥಾನದ ಆ ದೈವದ ಒಂದು ಸಂಕ್ರಾಂತಿ ಪೂಜೆಗೆ ಬಂದವರಿಗೆ ಚೆನ್ನೈನಿಂದ ಪರ್ಮಿಷನ್ ತೆಗೆದುಕೊಳ್ಬೇಕಾದಂತ ಸ್ಥಿತಿ ಇದೆ ಅಂದ್ರೆ ಇದು ನಿಜಕ್ಕೂ ಕೂಡ ಆ ತುಳುವರ ಪಾಲಿಗೆ ಇದೊಂದು ಬಹಳ ದೊಡ್ಡ ದುರಂತ.
ಹಾ
ತಿಬಾರ ತಿಬಾರ ಕೊಡಮಣಿತಾಯ ದೈವಸ್ಥಾನದ ತೀರ್ಥ, ಅದರ ಜೊತೆಗೆ ನೆಲ್ಲಿದಡಿ ಗುತ್ತಿನ ಮಣ್ಣು, ಅಲ್ಲಿಯ ಗಂಧ, ಇದು ಎರಡಕ್ಕೆ ವಿಷವನ್ನ ಪರಿಹರಿಸುವಂತ ಶಕ್ತಿ ಇದೆ ಅಂತ.
ಹ್ಮ್
ದೈವದ ಮುಖಮೂರ್ತಿಗಳನ್ನ ಅಥವಾ ದೈವದ ಉಪಾಧಿಗಳನ್ನ ಎಲ್ಲಿಂದ ಹೊತ್ಕೊಂಡು ಹೋಗ್ಬೋದು ಬಿಟ್ರೆ ದೈವವನ್ನ ಆ ಮಣ್ಣಿನಿಂದ ಪ್ರತ್ಯೇಕಗೊಳಿಸುವುದು ಸಾಧ್ಯ ಇಲ್ಲ.
ಹ್ಮ್ ಎಲ್ರಿಗೂ ನಮಸ್ಕಾರ. ಕರಾವಳಿಯ ಸೋಷಿಯಲ್ ಮೀಡಿಯಾಗಳಲ್ಲಿ ಸಾಕಷ್ಟು ವೈರಲ್ ಆಗ್ತಾ ಇದೆ. ಹಾಗೆಯೇ ಯಾವುದೇ ಒಂದು ಸೋಷಿಯಲ್ ಮೀಡಿಯಾದ ಪೇಜ್ಗಳನ್ನು ಓಪನ್ ಮಾಡಿದ್ರು ಕೂಡ ಇವತ್ತು ನಾವೆಲ್ಲ ನೋಡ್ತಿರ್ತಕ್ಕಂತಹದ್ದು ನೆಲ್ಲಿದಡಿ ಗುತ್ತು ಸ್ಟೋರಿ ಅಂತ. ನಾವು ನೆಲ್ಲಿದಡಿಯನ್ನ ಸೇವ್ ಮಾಡಬೇಕು, ನೆಲ್ಲಿದಡಿಯ ಬಗ್ಗೆ ನಮ್ಮ ವಾಯ್ಸ್ ರೈಸ್ ಮಾಡಬೇಕು. ಆ, ಸುಮಾರು ಎಂಟುನೂರು ವರ್ಷಗಳ ಕಾಲ ತುಳುನಾಡಿನ ಕಲೆ ಕಾರಣಿಕವನ್ನ ಉಳಿಸಿಕೊಂಡಿರ್ತಕ್ಕಂತಹ ನೆಲ್ಲಿದಡಿಯನ್ನ ನಾವೆಲ್ಲ ರಕ್ಷಣೆ ಮಾಡಿಕೊಳ್ಳಬೇಕು. ಆ, ಯಾವುದೋ ಒಂದು ಅಧಿಕಾರಿಗಳ ಅಥವಾ ಯಾವುದೋ ಒಂದು ಸಂಸ್ಥೆಯ ಹಿಡಿತದಿಂದ ಈ ನಮ್ಮ ತುಳುನಾಡಿನ ಸಂಸ್ಕೃತಿಯನ್ನ ಉಳಿಸಿಕೊಳ್ಳಬೇಕು ಅಂತ ಹೇಳೋದರ ಬಗ್ಗೆ ಆ, ಸಾಕಷ್ಟು ಆ, ಮಾತುಗಳು ಬರ್ತಾ ಇದೆ. ಆಕ್ಚುಲಿ ನಮ್ದು ಈ ಸುಳ್ಯ ಕೇರಳ ಬಾರ್ಡರ್ ಆಗಿರೋದ್ರಿಂದ ಆ, ನೆಲ್ಲಿದಡಿಯ ಗುತ್ತು ಸ್ಟೋರಿ ಅಂದ್ರೆ ಏನು, ಎಂಟುನೂರು ವರ್ಷಗಳಿಂದ ಆ, ಈ ಹೇಗೆಲ್ಲ ಆರಾಧನೆಯನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ, ಮತ್ತೆ ಇಲ್ಲಿಯ ಆ, ಒಂದಷ್ಟು ಸ್ಟೋರಿಗಳನ್ನು ನಾವು ಮೊದಲು ತಿಳ್ಕೊಳ್ಬೇಕು. ಎಲ್ಲರೂ ಕೂಡ ಇದನ್ನು ನೋಡ್ತಾ ಇದ್ದೀರಿ, ಆದ್ರೆ ಎಲ್ಲ ಸಾಕಷ್ಟು ಜನರಿಗೆ ಇದರ ಮೂಲವಾಗಿರುವಂತ ಸ್ಟೋರಿ, ಇದರ ಹಿನ್ನೆಲೆ ಏನು, ಇದೆಲ್ಲ ಕೂಡ ಗೊತ್ತಿದೆ. ಆ ಹಾಗೇನೆ ಇದರ ವಿಚಾರಗಳು ಗೊತ್ತಿಲ್ಲದೆ ಇರತಕ್ಕಂಥವ್ರು ಕೂಡ ಇದ್ದಾರೆ. ಜಸ್ಟ್ ನೆಲ್ಲಿದಡಿ ಗುತ್ತು, ಸೇವ್ ನೆಲ್ಲಿದಡಿ ಗುತ್ತು ಹೀಗೆಲ್ಲ ನಾವು ನೋಡ್ತಾ ಇದ್ದೀವಲ್ವಾ. ಸೊ ಆದ್ರೆ ಈ ನೆಲ್ಲಿದಡಿ ಗುತ್ತು ಅಂದ್ರೆ ಏನು, ಆ, ಈ- ಏನು ಇದರ ನಿಜವಾಗಿರುವಂತ ವಿಚಾರ, ಏನೆಲ್ಲ ಸಮಸ್ಯೆಗಳಾಗ್ತಾ ಇದೆ, ಯಾಕೆ ತುಳುನಾಡಿನ ಮಂದಿ ಈ ಒಂದು ವಿಚಾರಕ್ಕೆ ಬೇಕಾಗಿ ಹೆಜ್ಜೆಯನ್ನ ಮುಂದಕ್ಕೆ ಇಡಬೇಕು, ವಾಯ್ಸನ್ನ ರೈಸ್ ಮಾಡಬೇಕಾಗಿದೆ ಅನ್ನೋದರ ಬಗ್ಗೆ ಒಂದಷ್ಟು ನಾವು ಅದರ ಹಿಂದಿನ ಆ, ಸತ್ಯಾಸತ್ಯತೆಗಳನ್ನ ತಿಳ್ಕೊಂಡು ಬರೋಣ ಇವತ್ತಿನ ವಿಡಿಯೋದಲ್ಲಿ. ಆ, ನಾನು ಈ ನೆಲ್ಲಿದಡಿ ಗುತ್ತು ಸ್ಟೋರಿ ಅಂತ ಬಂದಾಗ ಅಥವಾ ಇದನ್ನ ಸೇವ್ ಮಾಡಬೇಕು ಅಂತ ಹೇಳಿ ಬಂದಾಗ ಹೆಚ್ಚಿನ ದೊಡ್ಡ ಮಟ್ಟದಲ್ಲಿ ಧ್ವನಿಯನ್ನ ನೋಡ್ತಾ ಇರ್ತಕ್ಕಂತಹದ್ದು ಆ ವಾಗ್ಮಿಗಳಾಗಿರುವಂತಹ ಶ್ರೀಕಾಂತ್ ಶೆಟ್ಟಿ ಅವರು.
ನಿಜವಾಗ್ಲೂ ಒಂದು ದೊಡ್ಡ ಮಟ್ಟದಲ್ಲಿ ಇದರ ಬಗ್ಗೆ ಧ್ವನಿ ಆಗ್ತಾ ಇದ್ದಾರೆ, ಮಾತಾಡ್ತಾ ಇದ್ದಾರೆ. ಹಾಗಿದ್ರೆ ಅವರು ಇದರ ಬಗ್ಗೆ ಪೂರ್ತಿಯಾಗಿ ತಿಳ್ಕೊಂಡಿದ್ದಾರೆ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಯಾಕಂತ ಹೇಳಿದ್ರೆ ನನ್ನ ಜೊತೆ ಕೂಡ ತುಂಬಾ ಮಂದಿ ಹೇಳಿದ್ರು, ಯಾಕೆ ನೆಲ್ಲಿದಡಿ ಗುತ್ತುವಿನ ಬಗ್ಗೆ ನೀವು ಮಾತಾಡ್ತಾ ಇಲ್ಲ, ಅಥವಾ ಯಾಕೆ ಪೋಸ್ಟ್ಗಳನ್ನು ಹಾಕ್ತಾ ಇಲ್ಲ, ಯಾಕೆ ಸಪೋರ್ಟ್ ಮಾಡ್ತಾ ಇಲ್ಲ ಅಂತ. ಈಗ ನಾನೊಂದು ಸಪೋರ್ಟ್ ಮಾಡೋದಕ್ಕಿಂತ ಮೊದಲು ನಾನು ತಿಳ್ಕೊಳ್ಬೇಕಾಗಿರುವಂತಹದ್ದು ಇದೇ ಇದೆ. ನನಗೆ ಅದರ ಬಗ್ಗೆ ಗೊತ್ತಿರಲಿಲ್ಲ. ಗೊತ್ತಿಲ್ಲದ ಕಾರಣದಿಂದ ಇವಾಗ ಶ್ರೀಕಾಂತ್ ಶೆಟ್ಟರ ಜೊತೆಗೆ ನಾನು ಕರೆಯಲ್ಲಿ ಈ ವಿಚಾರದ ಬಗ್ಗೆ ತಿಳ್ಕೊಂಡು ಮುಂದೆ ನಾವೆಲ್ಲ ಆ ಈ ಒಂದು ಮಣ್ಣನ್ನ, ಈ ಒಂದು ನಮ್ಮ ಕಾರಣಿಕ ಶಕ್ತಿಯ ನೆಲವನ್ನ, ಜಾಗವನ್ನ ಹೇಗೆ ಉಳಿಸಿಕೊಳ್ಳಬೇಕು ಅನ್ನೋದರ ಬಗ್ಗೆ ಹೆಜ್ಜೆಯನ್ನ ಮುಂದಕ್ಕಿಡೋಣ ಅಂತ ಹೇಳಿಕೊಳ್ತಾ, ಈಗ ನೆಲ್ಲಿದಡಿ ಗುತ್ತುವಿನ ನೈಜ ಸ್ಟೋರಿ ಏನು ಅನ್ನೋದರ ಬಗ್ಗೆ ಸನ್ಮಾನ್ಯ ಶ್ರೀಕಾಂತ್ ಶೆಟ್ಟರ ಜೊತೆ ನಾನೀಗ ಮಾತಾಡ್ತೇನೆ. ಅವರಿಗೆ ಕಾಲನ್ನು ಕನೆಕ್ಟ್ ಮಾಡ್ತೇನೆ. ಇದರ ಬಗ್ಗೆ ತಿಳ್ಕೊಂಡು ಬರುವ ಬನ್ನಿ ಮೊದಲಿಗೆ. ಸರ್ ನಮಸ್ತೆ,
ನಮಸ್ತೆ.
ನಾನು VJ Vikhyath ಅಂತ.
ನಮಸ್ತೆ ನಮಸ್ತೆ VJ Vikhyath ಅವರು, ನಮಸ್ತೆ ಹೇಳಿ.
ಹೇಗಿದ್ದೀರಿ?
ನಾವು ಚೆನ್ನಾಗಿದ್ದೇವೆ, ನೀವ್ ಹೇಗಿದ್ದೀರಿ?
ಆ ನಾನ್ ಸಾರಾಮ ಸರ್. ಇವಾಗ ನನ್ನ ಜೊತೆ ಸಾಕಷ್ಟು ಮಂದಿ ಕೇಳ್ತಾ ಇದ್ರು ಕೆಲವು ದಿನಗಳಿಂದ, ಆ ಈ ನೆಲ್ಲಿದಡಿ ಗುತ್ತು ಇದ್ರ ಬಗ್ಗೆ ಯಾಕೆ ನೀವು ಏನು ಪೋಸ್ಟ್ ಹಾಕ್ತಾ ಇಲ್ಲ, ಎಲ್ಲ ವಿಚಾರಗಳ ಬಗ್ಗೆ ಹಾಕ್ತಾ ಇದ್ದೀರಿ ಅಂತ.
ಹಾ
ಈಗ ನಾನು ಹಾಕ್ಬೇಕಿದ್ರೆ ನನಗೆ ಆ ವಿಚಾರದ ಬಗ್ಗೆ ಒಂದು ಸ್ವಲ್ಪ ಆದ್ರೂ ಜ್ಞಾನ ಇರಬೇಕು. ಸೊ ನನಗೆ ಅದರ ಬಗ್ಗೆ ಐಡಿಯಾಗಳು ಅಂದ್ರೆ ಏನು, ಇದ್ರ ಎಂಟುನೂರು ವರ್ಷದ ಇತಿಹಾಸ ಮತ್ತೆ ನಮ್ಮ ತುಳುನಾಡಿನ ಒಂದಷ್ಟು ಕಲೆಕಾರಣಿಕೆಗಳು ಇದ್ದಂತಹ ಜಾಗ ಇವತ್ತು ಸಮಸ್ಯೆಯಲ್ಲಿದೆ ಅಂತ ಹೇಳುವಂಥದ್ದು ನಮಗೆ ಗೊತ್ತಾಯಿತು. ಹಾಗೆ ನೀವು ಅದರ ಬಗ್ಗೆ ದೊಡ್ಡ ಮಟ್ಟದಲ್ಲಿ ನಮ್ಮ ತುಳುನಾಡಿನ ವಿಚಾರಗಳು ಉಳಿಬೇಕು ಅಂತ ಹೇಳೋದ್ರ ಬಗ್ಗೆ ಧ್ವನಿಯನ್ನು ಎತ್ತಿದ್ರಿ. ಹಾಗಾಗಿ ನಿಮಗೆ ಕಾಲನ್ನು ಕನೆಕ್ಟ್ ಮಾಡ್ತಾ ಇದ್ದೇನೆ ನಾನು.
ಆ ವಿಖ್ಯಾತ್ ಅವರೇ, ಈಗ ನಾನು ನನ್ನ ಗಮನಕ್ಕೆ ಅದು ಬಂದು ಬಂತು, ನಾನು ಅದರ ಬಗ್ಗೆ ಒಂದು ಆರ್ಟಿಕಲ್ ಅನ್ನ ಮಾಡಿದ್ದೆ.
ಹಾ, ಓಕೆ
ಆದ್ರೆ ಇದು ಕಳೆದ ಹತ್ತಿಪ್ಪತ್ತು ವರ್ಷಗಳಿಂದ ಒಂದು ಜ್ವಲಂತವಾಗಿ ಆ ಇರುವಂತ ಸಮಸ್ಯೆ ಇದು.
ಓಕೆ
ಒಂದನೇದಾಗಿ ಏನೀಗ ಸ್ಪೆಷಲ್ ಎಕನಾಮಿಕ್ ಝೋನ್, ಅದರ ವ್ಯಾಪ್ತಿಯಲ್ಲಿ ಬರುವಂತಹ ಬಹುತೇಕ ದೈವಸ್ಥಾನಗಳು, ದೇವಸ್ಥಾನಗಳು, ಆ ನಾಗ ಬ್ರಹ್ಮಸ್ಥಾನಗಳು ಇದೆಲ್ಲವೂ ಕೂಡ ಈಗ ನಾಶ ಆಗಿದೆ.
ಓಕೆ ಹಾ
ಆದ್ರೆ ಏನೋ ಒಂದು ಆ ಕುಟುಂಬದ ಆ ಒಂದು ಹೋರಾಟ ಮತ್ತು ಅವರ ಒಂದು ಪ್ರಯತ್ನದ ಫಲವಾಗಿ ಈಗ ನೆಲ್ಲಿದಡಿ ಗುತ್ತಿನ ಜಾಗ ಒಂದೇನಿದೆ ಅದು ಒಂದು ಮಾತ್ರ ಈಗ ಉಳ್ಕೊಂಡಿರೋದಲ್ಲಿ.
ಹಾ ಓಕೆ
ಆದ್ರೆ ಏನಾಗ್ತಾ ಇದೆ, ಅಧಿಕಾರಿಗಳಿಂದ ಅದಕ್ಕೆ ಅವರಿಗೆ ಪೂರಕವಾದಂತಹ ಸ್ಪಂದನೆ ಇಲ್ಲ.
ಹ್ಮ್
ಆ ಬೇರೆ ಬೇರೆ ರೀತಿಯಾದಂತಹ ಒತ್ತಡಗಳು, ಕಟ್ಟುಪಾಡುಗಳು. ಆ ನಿನ್ನೆ ನಾವು ಒಂದು ಲೈವ್ ಅಲ್ಲಿ ಮಾತನಾಡ್ತಾ ಇರ್ಬೇಕಿದ್ರೆ ಒಬ್ರು ಮಹಿಳೆ ಹೇಳಿದ್ರು, ನಾವು ಅಲ್ಲಿ ದೈವಕ್ಕೆ ಏನಾದ್ರೂ ಸೇವೆಯನ್ನು ಕೊಡ್ಬೇಕು ಅಂತ ಹೋದಾಗ ನಮ್ಗೆ ಒಳಗಡೆ ಬಿಡೋದಿಲ್ಲ, ಪಾಸ್ ಎಲ್ಲಿದೆ ಅಂತ ಕೇಳ್ತಾರೆ.
ಹಾ ಹಾ ಓಕೆ
ಪಾಸ್ ಇಲ್ಲ, ನಾವು ವಯಸ್ಸಾದವ್ರು ನಮ್ಗೆ ಆಧಾರ್ ಕಾರ್ಡ್ ತನ್ನಿ, ಅದು ತನ್ನಿ, ಇದು ತನ್ನಿ, ಅಲ್ಲಿಗೆ ಮೇಲ್ ಮಾಡಿ ಚೆನ್ನೈಗೆ ಮೇಲ್ ಮಾಡ್ಬೇಕಂತೆ.
ಹ್ಮ್
ಯಾವ್ದೋ ತುಳುನಾಡಿನ ಒಂದು ದೈವಸ್ಥಾನದ ಆ ದೈವದ ಒಂದು ಸಂಕ್ರಾಂತಿ ಪೂಜೆಗೆ ಬಂದವರಿಗೆ ಚೆನ್ನೈನಿಂದ ಪರ್ಮಿಷನ್ ತೆಗೆದುಕೊಳ್ಬೇಕಾದಂತ ಸ್ಥಿತಿ ಇದೆ.
ಹಾ
ಅಂದ್ರೆ ಇದು ನಿಜಕ್ಕೂ ಕೂಡ ಆ ತುಳುವರ ಪಾಲಿಗೆ ಇದೊಂದು ಬಹಳ ದೊಡ್ಡ ದುರಂತ.
ಹೌದು.
ಆ ನಾವು ಎಷ್ಟೋ ಬಾರಿ ನಾಗನ ಬನಕ್ಕೆ ತನು ಹಾಕ್ಲಿಕ್ಕೆ ಬಂದವರಿಗೆ ಹಾಲು ಹೋಗಿ ಮೊಸರಾಗಿರುತ್ತೆ, ಸಂಜೆ ನಾಲ್ಕೂವರೆಗೆ ಬಿಡ್ತಾರೆ ಬೆಳಗ್ಗೆ.
ಹ್ಮ್.
ಆ ರೀತಿಯ ಸ್ಥಿತಿ ಇದೆ ಅಲ್ಲಿ.
ಹ್ಮ್ ಹ್ಮ್ ಕರೆಕ್ಟ್.
ಕಾರಣ ಏನು ಅಂತ ಅಲ್ಲಿ ಆ ಅವ್ರು ಹೇಳ್ತಾ ಇದಾರೆ ಅದು ಕಸ್ಟಮ್ ಬಾಂಡ್ ಏರಿಯಾ, ನಿಮ್ಮನ್ನ ಹೋಗೋದಿಕ್ಕೆ ಬಿಡ ಬಿಡೋದಿಕ್ಕೆ ಅದಕ್ಕೆ ಪರ್ಮಿಷನ್ ಕೊಡೋದಿಕ್ಕೆ ಬರಲ್ಲ, ಯಾಕಂದ್ರೆ ಅದು ಆ ಇಂಡಸ್ಟ್ರಿಯಲ್ ಏರಿಯಾ, ಹಾಗಾಗಿ ನಿಮ್ಮನ್ನ ಒಳಗಡೆ ಬಿಡೋದಕ್ಕೆ ಬರಲ್ಲ ಅಂತ ಹೇಳ್ತಾರೆ.
ಹ್ಮ್. ಓಕೆ.
ನಾವ್ ಹೇಳೋದು ಕಸ್ಟಮ್ ಬಾಂಡ್ ಏರಿಯಾ ಆದ್ರೆ ನೀವೊಂದು ಪ್ರತ್ಯೇಕವಾದಂತ ಒಂದು ರಸ್ತೆಯ ವ್ಯವಸ್ಥೆಯನ್ನು ಅದಕ್ಕೆ ಮಾಡಿಕೊಡಿ. ಈಗ ಅದನ್ನೊಂದು ಮಾನ್ಯುಮೆಂಟ್ ಆಗಿ ಅದನ್ನೊಂದು ಸ್ಮಾರಕವಾಗಿ ಉಳಿಸ್ಕೊಳ್ತೀವಿ ಅಂತ ಹೇಳಿ ಜಿಲ್ಲಾಧಿಕಾರಿ ಸಮಕ್ಷಮದಲ್ಲಿ ಒಂದು ಸಮಿತಿಯಲ್ಲಿ ನಿರ್ಣಯ ನಿರ್ಣಯ ಆಗಿದೆ ಎರಡ್ ಸಾವಿರದ ಹದಿನಾರರಲ್ಲಿ.
ಓಕೆ. ಹ್ಮ್.
ಆ ಸ್ಮಾರಕ ಅಂತ ನೀವು ಉಳಿಸ್ಕೊಂಡಿದ್ದೀರಂತ ಆದ್ರೆ ಅದಕ್ಕೊಂದು ಹೋಗೋದಿಕ್ಕೆ ರಸ್ತೆ ಅನ್ನೋದು ಬೇಕಲ್ವಾ, ಅದನ್ನು ಮಾಡ್ಕೊಡಿ ಅನ್ನೋದನ್ನು ನಮ್ಮ ನಾವೀಗ ಬೇಡಿಕೆಯನ್ನು ಇಟ್ಟಿದ್ದೇವೆ.
ಹೌದು.
ಅದ್ರ ಜೊತೆಗೆ ಐದು ಎಕರೆ ಅರವತ್ತೆಂಟು ಅರವತ್ತೆಂಟು ಸೆನ್ಸ್ ನಷ್ಟು ಜಾಗ ಏನಿದೆ ಅದು ಪೂರ್ತಿಯಾಗಿ ಆ ದೈವಸ್ಥಾನ, ಅದರಲ್ಲೂ ಅದು ಕುಟುಂಬಿಕರ ಪರವಾಗಿ ಯಾರೋ ವ್ಯಕ್ತಿ ಹೆಸರಿನಲ್ಲ, ಅಲ್ಲಿರುವಂತ ಆರಾಧ್ಯ ಮೂರ್ತಿ ಎಂಟುನೂರು ವರ್ಷದ ಇತಿಹಾಸ ಇರುವಂತ ಅಲ್ಲಿಯ ಪ್ರಧಾನ ಶಕ್ತಿಯಾಗಿರುವ ನೆಲ್ಲಿದಡಿ ಗುತ್ತಿನ ಕಾಂತೇರಿ ಧೂಮಾವತಿ ದೈವದ ಹೆಸರಲ್ಲೇ ನೀವು ಆ ಜಾಗವನ್ನ ಆ ನೋಂದಣಿ ಮಾಡಿ, ಇದು ನಮ್ಮ ಬೇಡಿಕೆ ಆಗಿರುತ್ತದೆ.
ಹಾಂ. ಓಕೆ.
ಇದು ಯಾಕೆ ನಾವು ಈ ಹೋರಾಟ ಯಾಕೆ ಅಂತ ಕೇಳಿದ್ರೆ ನಿಮ್ಗೆ ಗೊತ್ತಿದೆ, ನಾವು ಆ ಅದರ ಇತಿಹಾಸವನ್ನ ಗಮನಿಸಿದಾಗ ತಿಬಾರ ತಿಬಾರ ಕೊಡಮಣಿತಾಯ ದೈವಸ್ಥಾನದ ತೀರ್ಥ, ಅದರ ಜೊತೆಗೆ ನೆಲ್ಲಿದಡಿ ಗುತ್ತಿನ ಮಣ್ಣು, ಅಲ್ಲಿಯ ಗಂಧ, ಇದು ಎರಡಕ್ಕೆ ವಿಷವನ್ನ ಪರಿಹರಿಸುವಂತ ಶಕ್ತಿ ಇದೆ ಅಂತ.
ಓಕೆ. ಓಕೆ. ಹ್ಮ್. ಹ್ಮ್ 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 ಓಕೆ.
ದೈವವನ್ನ ಅಲ್ಲಿಂದ ಸ್ಥಳಾಂತರ ಮಾಡಬೇಕು ಅಂತ ಕಂಪನಿಯವರು ಕೇಳ್ಕೊಂಡಾಗ ದೈವ ಹೇಳಿದ್ದು ಕೂಡ ಅದೇ, ನಾನು ಈ ಜಾಗವನ್ನ ಯಾವುದೇ ಕಾರಣಕ್ಕೂ ಕೂಡ ಬಿಟ್ಟು ಹೋಗೋದಿಲ್ಲ, ನಿಮಗೆ ಅಷ್ಟು ನನ್ನನ್ನ ಇಲ್ಲಿಂದ ಸ್ಥಳಾಂತರ ಮಾಡಲೇಬೇಕು, ನಿಮ್ಗೆ ಈ ಜಾಗ ಬೇಕು ಅನ್ನುವಂತ ಹಠ ಇದ್ರೆ ನನ್ನ ಆ ತೀರ್ಥದ ಬಾವಿ, ನನ್ನ ಆ ಕಾಲದಲ್ಲಿ ನನ್ನ ಆ ದೇವು ಚೌಟ್ರು ಹಾಕಿದಂತ ಆ ಕೆಸರು ಕಲ್ಲು ಹಾಕುವಂತ ಸಂದರ್ಭದಲ್ಲಿ ತ್ಯಾಂಪ ಶೆಟ್ಟಿ ಅಲ್ಲ ಅವರು ಏನು ವಿಷದ ಕಲ್ಲನ್ನ ಹಾಕಿದ್ದಾರೆ, ಅದರ ಸಮೇತವಾಗಿ ನೀವು ನನ್ನನ್ನು ಇಲ್ಲಿಂದ ತಗೊಂಡು ಹೋಗ್ಬೇಕು, ನಿಮ್ಮಿಂದ ಅದು ಸಾಧ್ಯ ಇದೆಯಾ ಅಂತ ಕೇಳಿದೆ.
ಹ್ಮ್. ಹ್ಮ್. ಓಕೆ. ಹ್ಮ್.
ಅದು ಖಂಡಿತ ಯಾರಿಂದಲೂ ಸಾಧ್ಯ ಇಲ್ಲ.
ಹ್ಮ್.
ಹಾಗಾಗಿ ದೈವದ ಮುಖಮೂರ್ತಿಗಳನ್ನ ಅಥವಾ ದೈವದ ಉಪಾಧಿಗಳನ್ನ ಎಲ್ಲಿಂದ ಹೊತ್ಕೊಂಡು ಹೋಗ್ಬೋದು ಬಿಟ್ರೆ ದೈವವನ್ನ ಆ ಮಣ್ಣಿನಿಂದ ಪ್ರತ್ಯೇಕಗೊಳಿಸುವುದು ಸಾಧ್ಯ ಇಲ್ಲ.
ಹ್ಮ್ ಹ್ಮ್.
ದೈವವೇ ಅಲ್ಲಿಂದ ಹೋಗುವುದಿಲ್ಲ ಅಂತ ಆದ್ಮೇಲೆ ನಾವು ಭಕ್ತರು ಹೇಗೆ ಆ ಆ ಸ್ಥಳವನ್ನ ಬಿಟ್ಟು ಕೊಡ್ಲಿಕ್ಕೆ ಸಾಧ್ಯ? ಹಾಗಾಗಿ ನಾಳೆಯ ದಿನ ತುಳುನಾಡಿನ ಅನೇಕ ದೈವ ಕ್ಷೇತ್ರಗಳು, ದೇವಸ್ಥಾನಗಳ ಮೇಲೆ ಕೂಡ ಇದೇ ರೀತಿಯಾದಂತ ಒಂದು ಪ್ರಶ್ನೆ ಎದುರಾಗ್ಬೋದು.
ಕರೆಕ್ಟ್. ಖಂಡಿತ.
ಹಾಗಾದ್ರೆ ದುಡ್ಡು ಆ ಕೊಡ್ತಾರೆ, ಕೆಲಸ ಕೊಡ್ತಾರೆ, ಉದ್ಯೋಗ ಆಗತ್ತೆ ಅನ್ನೋ ಕಾರಣಕ್ಕಾಗಿ ನಾವು ಯಾವುದನ್ನೆಲ್ಲ ಕಳ್ಕೊಳ್ಬೇಕು ತುಳುನಾಡಿನವರು?
ಹ್ಮ್.
ಈಗ ತುಳುನಾಡಿನ ಸಂಸ್ಕೃತಿ ಮತ್ತು ಪ್ರಕೃತಿ ಇದು ಎರಡನ್ನ ನಾವು ಈ ಉದ್ಯೋಗಗಳಿಗಾಗಿ ಬಿಟ್ಟು ಕೊಡ್ತಾ ಹೋದ್ರೆ ಇದೊಂದು ಡ್ರೈ ಲ್ಯಾಂಡ್, ಇಲ್ಲಿ ಒಂದು ಬರಡು ಪ್ರದೇಶ, ಒಂದು ಸತ್ತ ನಾಗರಿಕತೆ ಮಾತ್ರ ಇಲ್ಲಿ ಉಳಿಯುತ್ತೆ.
ಹ್ಮ್. ಕರೆಕ್ಟ್.
ತುಳುನಾಡಿನ ಜನರ ಅಸ್ಮಿತೆಯ ಉಳಿವಿಗಾಗಿ ಈ ಒಂದು ನೆಲ್ಲಿದಡಿ ಗುತ್ತಿನ ಹೋರಾಟ ಏನಿದೆ ಅದು ನಮ್ಮ ಅಸ್ಮಿತೆಯ ಹೋರಾಟ.
ಓಕೆ.
ಹಾಗಾಗಿ ನಮ್ಮ ಆ ನರನಾಡಿಗಳಲ್ಲಿ ಹರಿತಾ ಇರುವಂತಹ ರಕ್ತ ಏನಿದೆ ಅದು ತುಳುವರ ಒಂದು ರಕ್ತದ ಪರಿಚಯವೇ ದೈವಾರಾಧನೆ. ದೈವಾರಾಧನೆಯನ್ನು ಬಿಟ್ಟು ತುಳುವರು ಇಲ್ಲ. ನೆಲ್ಲಿದಡಿ ಗುತ್ತಿನ ಕಾಂತೇರಿ ಜುಮಾದಿಯ ಧೂಮಾವತಿ ದೈವದ ಪಾರ್ದನಗಳಲ್ಲಿ ನಿಲ್ಕ ಕತೆ ಬರುತ್ತೆ, ದೇವು ಚೌಟ್ರ ಕತೆ ಬರುತ್ತೆ, ತ್ಯಾಂಪ ಶೆಟ್ಟಿ ಅಲ್ರ ಕತೆ ಬರುತ್ತೆ. ಅದನ್ನ ನಾಳೆಯ ದಿನ ನಮ್ಮ ಆ ಮುಂದೆ ಬರುವಂತ ಜನಾಂಗದವರು ಕೇಳಿದ್ರೆ ಆ ಜಾಗ ಎಲ್ಲಿದೆ ಅಂತ ಕೇಳಿದ್ರೆ ನಾವು ಯಾವ್ದನ್ನ ತೋರಿಸೋದು ಅಲ್ವಾ?
ಮತ್ತೆ ಹೌದು ಹೌದು.
ಈ ಪ್ರಶ್ನೆಗಳಿಗೆ ನಾವು ಇವತ್ತು ಉತ್ತರವನ್ನು ಹುಡುಕೊಳ್ಬೇಕಿದ್ರೆ ಅದನ್ನ ಹೋರಾಟದ ಮೂಲಕವೇ ಇದಕ್ಕೆ ಒಂದು ಉತ್ತರವನ್ನು ಹುಡುಕೊಳ್ಬೇಕಾಗಿದೆ.
ಓಕೆ, ಇವಾಗ ಒಂದಷ್ಟು ನಮ್ಮ ಹೋರಾಟಗಳು, ಒಂದಷ್ಟು ಸೋಷಿಯಲ್ ಮೀಡಿಯಾಗಳು ಇದರ ಬಗ್ಗೆ ಮಾತುಗಳೆಲ್ಲ ಪ್ರಾರಂಭ ಆಗಿದೆ. ಶ್ರೀಕಾಂತ್ ಶೆಟ್ಟರ್ ಜೊತೆ ನಾನು ಕೇಳೋದಿದ್ರೆ ಯಾವ ರೀತಿಯಲ್ಲಿ ಸಪೋರ್ಟ್ ಈಗ ಸಿಗ್ತಾ ಇದೆ ನಮ್ಮ ತುಳುನಾಡಿನಲ್ಲಿ ಇದಕ್ಕೆ ಅಂತ?
ನೋಡಿ ಆ ವಿಖ್ಯಾತ್ ಅವರೇ, ಈಗ ನಾವು ಈಗ ಹೊಸ ಜನರೇಷನ್ ಅನ್ನ ಏನ್ ನೋಡ್ತಾ ಇದ್ದೀವಿ, ನಮ್ಗೆ ಬಹಳ ಖುಷಿ ಆಗ್ತಾ ಇದೆ.
ಹ್ಮ್
ಒಂದು ಅದ್ಭುತವಾದಂತ ಕಾಲ ಇದು. ಯಾಕಂದ್ರೆ ನಾವು ಒಂದು ಐವತ್ತರವತ್ತು ವರ್ಷದವರೆಗೆ ನೀವು ಹೋಗಿ ತುಳುನಾಡಿನ ದೈವಾರಾಧನೆಯ ಬಗ್ಗೆ ಕೇಳಿದ್ರೆ ಅವರಿಗೆ ಗೊತ್ತಿಲ್ಲದ ಮಾಹಿತಿಗಳು ಇವತ್ತಿನ ಹೊಸ ಯಂಗ್ ಜನರೇಷನ್ ಗೊತ್ತಿದೆ.
ಹ್ಮ್ ಹ್ಮ್
ಯಾಕಂದ್ರೆ ನಮ್ಮತನವನ್ನ ಗುರುತಿಸಿ ಅದನ್ನ ಪ್ರೋತ್ಸಾಹಿಸುವಂತ ಮತ್ತು ಅದನ್ನ ಅಳವಡಿಸಿಕೊಳ್ಳುವಂತ, ಜೀವನದಲ್ಲಿ ಅಳವಡಿಸಿಕೊಳ್ಳುವಂತ ಕೆಲಸವನ್ನ ನಮ್ಮ ಯುವಕರು ಮಾಡ್ತಾ ಇದ್ದಾರೆ. ಇವತ್ತು ಬಹಳ ದೊಡ್ಡ ಪ್ರಮಾಣದಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ, ಸಾಮಾಜಿಕ ಜಾಲತಾಣದಲ್ಲಿ ಇದರ ಬಗ್ಗೆ ಧ್ವನಿ ಎತ್ತುತ್ತಾ ಇರುವವರು ನಮ್ಮ ಯುವಕರು, ಹುಡುಗರು, ಆ ಯುವತಿಯರು.
ಹೌದು ಹೌದು.
ಅವರು ಬಹಳ ಉತ್ಸಾಹದಿಂದ ಈ ವಿಚಾರವನ್ನ ಎತ್ಕೊಂಡಿದ್ದಾರೆ ಮತ್ತು ಭಾವನಾತ್ಮಕವಾಗಿ ಇದಕ್ಕೆ ಸ್ಪಂದಿಸ್ತಾ ಇದ್ದಾರೆ. ನೀವು ನೋಡಿದ್ರೆ ಪ್ರತಿ ದಿನ ಸಾವಿರ ಸಾವಿರ ಆ ಪೋಸ್ಟ್ಗಳು ಬರ್ತಾ ಇವೆ. ಆ ಬೇರೆ ಬೇರೆ ರಂಗದ ಜನ ಅದಕ್ಕೆ ಪ್ರತಿಕ್ರಿಯೆಯನ್ನು ಕೊಡ್ತಾ ಇದ್ದಾರೆ. ಆ ದೂರದ ಉತ್ತರ ಉತ್ತರ ಭಾರತ ಭಾಗದಿಂದಲೂ ಕೂಡ ಅನೇಕ ಜನ ಅದರ ಬಗ್ಗೆ ಮಾತನಾಡಿದ್ದಾರೆ. ಮುಂಬೈಯಲ್ಲಿ ಕುಳಿತಂತ ತುಳುವರು ಇದರ ಬಗ್ಗೆ ಚಿಂತೆಯನ್ನ ಮಾಡ್ತಾ ಇದ್ದಾರೆ, ಚರ್ಚೆಯನ್ನ ಮಾಡ್ತಾ ಇದ್ದಾರೆ. ಹೀಗೆಲ್ಲ ಇರುವಾಗ ಆ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಅವೇರ್ನೆಸ್ ಅನ್ನುವಂಥದ್ದು, ಅಂದ್ರೆ ಜಾಗೃತಿ ಅನ್ನುವಂಥದ್ದು ಈಗಾಗಲೇ ಆಗಿದೆ. ಆದ್ರೆ ಇದನ್ನ ಸಂಘಟನಾತ್ಮಕವಾಗಿ ಇದನ್ನ ಆ ಇದನ್ನ ಆ ಇದನ್ನ ಅಳವಡಿಸಿಕೊಂಡು ಸಂಘಟನಾತ್ಮಕವಾಗಿ ಇದನ್ನ ಹೋರಾಟದ ರೂಪಕ್ಕೆ ಇಳಿಸುವಂತ ಕೆಲಸ ಮುಂದಿನ ದಿನದಲ್ಲಿ ಆಗಬೇಕಾಗ್ತಿದೆ. ಮತ್ತು ನಾವು ಅದಕ್ಕಾಗಿ ಒಂದು ಪ್ರತಿಭಟನೆಯ ದಿನಾಂಕವನ್ನ ಇನ್ನು ಒಂದೆರಡು ದಿನದಲ್ಲಿ ನಿಗದಿ ಮಾಡ್ತೀವಿ. ಅನಂತರ ದೊಡ್ಡ ಮಟ್ಟದಲ್ಲಿ ಒಂದು ತುಳುನಾಡಿನ ದೈವಾರಾಧನೆಯನ್ನ ಕೆಣಕುವ ಕೆಲಸಕ್ಕೆ ಕೈ ಹಾಕಿದ್ರೆ ಅದರ ಪ್ರತಿಕ್ರಿಯೆ ಹೇಗಿರ್ತದೆ ಅನ್ನೋದನ್ನ ಆ ಖಂಡಿತವಾಗಿ ಕೂಡ ಒಂದು ಹೋರಾಟದ ಮೂಲಕ ನಾವು ಹೊರಿತೇವೆ.
ಓಕೆ, ತುಂಬಾ ಒಳ್ಳೆಯ ವಿಚಾರ ಸರ್. ಅದರ ಜೊತೆಗೆ ಸಾಕಷ್ಟು ಮಂದಿಗೆ ಈಗ ಪೋಸ್ಟರ್ಗಳನ್ನ ನೋಡ್ತಾ ಇರುವಾಗ ನೆಲ್ಲಿದಡಿ ಗುತ್ತು ಅಂತ ಹೇಳುವಂತ ಒಂದು ಪದ ಮಾತ್ರ ನಮಗೆ, ಅಂದ್ರೆ ಊರಿನ ಹೆಸರು ಮಾತ್ರ ನಮಗೆ ಗೊತ್ತಾಗ್ತಾ ಇದೆ. ಆದ್ರೆ ಇದು ಎಲ್ಲಿ ಬರ್ತದೆ, ಯಾವ ಊರಿನಲ್ಲಿ ಇದೆ ಇಂತಹ ಒಂದು ಕಾರಣಿಕವಾದ ಕ್ಷೇತ್ರ ಅಂತ ಇದರ ಬಗ್ಗೆ ಒಂದು ಸ್ವಲ್ಪ ಹೇಳ್ಬೋದಾ ಅಂತ?
ಅಂದ್ರೆ ನೆಲ್ಲಿದಡಿ ಅನ್ನುವಂಥದ್ದು ಬಜ್ಪೆ, ನೀವೆಲ್ಲ ಮಂಗಳೂರಿನ ಏರ್ಪೋರ್ಟ್ ಇರುವಂತದ್ದು ಬಜ್ಪೆಯಲ್ಲಿ.
ಹೌದು.
ಬಜ್ಪೆ ಗ್ರಾಮದ ಪೇಜಾವರ ಮಾಗಣೆಯ ನೆಲ್ಲಿದಡಿ ಗುತ್ತು.
ಓಕೆ.
ಬಹುಶಃ ಅಲ್ಲಿ ಹತ್ತು ಹದಿನಾರು ಪ್ರಸಿದ್ಧ ಆ ಬಹಳ ಪ್ರಸಿದ್ಧ ಮನೆತನಗಳಿವೆ.
ಹಾ.
ಅದರಲ್ಲಿ ನೆಲ್ಲಿದಡಿ ಗುತ್ತು ಕೂಡ ಒಂದು ಪ್ರತಿಷ್ಠಿತವಾದಂತಹ ಮನೆತನ.
ಓಕೆ. ಹ್ಮ್
ಆ ಮನೆತನ ಮತ್ತು ಅಲ್ಲಿದ್ದಂತ ಆ ಪ್ರಾಕೃತಿಕ ಸೌಂದರ್ಯವನ್ನ ನೋಡಿ ಆ ಪಾರಾಲೆ ಗುತ್ತಿನಿಂದ ದೈವ ಆ ಮಣ್ಣಿಗೆ ಬಂದಿದೆ ಅನ್ನುವಂತ ಪ್ರತೀತಿ ಇದೆ.
ಹ್ಮ್ ಹಾ ಹಾ.
ಮತ್ತು ನೆಲ್ಲಿದಡಿ ಗುತ್ತಿನಿಂದ ಅನೇಕ ಜಾಗಗಳಿಗೆ ದೈವ ಆನಂತರ ಹೋದಂತ ಇತಿಹಾಸ ಇದೆ. ಉದಾಹರಣೆಗೆ ಆ ಇರ್ಬೋದು ಅಥವಾ ಕೊಳಿಪಾಡಿ ಬಾಳಿಕೆ ಇರ್ಬೋದು, ಈ ತರ ಅನೇಕ ಜಾಗಗಳಿಗೆ ನೆಲ್ಲಿದಡಿಯಿಂದ ದೈವ ಹೋದಂತ ಉದಾಹರಣೆ ಇದೆ.
ಹ್ಮ್
ಹಾಗಾಗಿ ನೆಲ್ಲಿದಡಿ ಗುತ್ತು ಅನ್ನೋದು ಸುಮಾರು ಎಂಟುನೂರು ವರ್ಷಗಳ ಇತಿಹಾಸ ಇರುವಂತ ಅತ್ಯಂತ ಕಾರಣಿಕದ ಒಂದು ಇತಿಹಾಸ ಪ್ರಸಿದ್ಧ ಮತ್ತು ಆ ತುಳುನಾಡಿನ ದೈವದ ದೈವಗಳ ಚರಿತ್ರೆಯಲ್ಲಿ ಒಂದು ಬಹಳ ಆ ಕಾರಣಿಕದ ಕ್ಷೇತ್ರ ಅದು.
ಎಸ್.
ಆ ಎಲ್ಲಿವರೆಗೆ ಆ ದೈವದ ಕಾರಣಿಕ ಅಂತಂದ್ರೆ, ಎಲ್ಲಾದ್ರೂ ಬಜ್ಪೆಯ ಗ್ರಾಮದಲ್ಲಿ ಯಾರಿಗಾದ್ರೂ ಒಂದು ಹಾವು ಕಚ್ಚಿದ್ರೆ ಅವರು ನಿಂತ ಜಾಗದಲ್ಲಿ ಒಂದು ಹೆಜ್ಜೆಯನ್ನು ಹಿಂದಕ್ಕಿಟ್ಟು ಅಲ್ಲಿರುವಂತಹ ಮಣ್ಣನ್ನೇ ನೆಲ್ಲಿದಡಿ ಗುತ್ತಿನ ಜುಮಾದಿನ ಗಂಧ ಅಂತ ಹೇಳಿ ಅವರು ಸ್ವೀಕಾರ ಮಾಡಿದ್ರೆ ಅವರಿಗೆ ವಿಷ ಏರುತ್ತಾ ಇರ್ಲಿಲ್ಲ ಅಂತೆ.
ಹ್ಮ್ ಹಾಂ
ಎಷ್ಟೋ ಜನರ ಜೀವವನ್ನ ಉಳಿಸಿದಂತ ಒಂದು ಆ ಹೆಸರು ಅದು ನೆಲ್ಲಿದಡಿ ಗುತ್ತು ಅನ್ನುವಂತಹ.
ಓಹೋ ಓಕೆ. ಮಣ್ಣು. ಅದೇ ಅದೇ ಅದೇ.
ಆ ನೆಲ್ಲಿದಡಿಯ ಜುಮಾದಿ ಅಂದ್ರೆ ಅವನ ಹೆಸರಿನ ಹೆಸರಿಗೆ ಅಷ್ಟು ಶಕ್ತಿ ಇದೆ.
ಶಕ್ತಿ ಇದೆ, ಅದೇ ಅದೇ.
ಹಾಗಿರುವಾಗ ಆ ಆ ಕ್ಷೇತ್ರವನ್ನ ನಾವು ಉಳಿಸ್ಕೊಳ್ಬೇಕು. ಇವತ್ತು ನಾವು ಇದನ್ನ ಯಾವುದೋ ಆ ನೆಲ್ಲಿದಡಿ ಗುತ್ತಿನ ಕುಟುಂಬಿಕರಿಗಾಗಿ ಆಗಿಯೋ ಅಥವಾ ಅಲ್ಲಿ ಗಡಿ ಹಿಡಿದಂತಹ ಲಕ್ಷ್ಮಣ ಚೌಟರಿಗಾಗಿಯೋ ಅವ್ರು ಹೋರಾಡ್ತಾ ಇದ್ದಾರೆ ಅನ್ನೋ ಕಾರಣಕ್ಕಾಗಿ ನಾವು ಅದಕ್ಕೆ ಜೊತೆ ಆಗಿರೋದಲ್ಲ.
ಹ್ಮ್
ನಾವು ಜೊತೆ ಆಗಿರುವಂತದ್ದು ಧರ್ಮದೈವ ಜುಮಾದಿ ಅಲ್ಲಿ ಒಂದು ನುಡಿಯನ್ನ ಕೊಟ್ಟಿದೆ, ಏನಂದ್ರೆ ನಾವು ಬಿಟ್ಟು ಹೋಗುದಿಲ್ಲ.
ಹ್ಮ್ ಹ್ಮ್ ಹ್ಮ್
ಆ ದೈವದ ಆ ಮಣ್ಣಿನ ಮೇಲಿರುವಂತ ಮಮಕಾರ ಏನಿದೆ, ಆ ದೈವಕ್ಕಿರುವಂತ ಮಮಕಾರ ನಮ್ಗೆ ತುಳುವರಿಗೆ ಇವತ್ತು ಯಾಕೆ ಇಲ್ಲ ಮಣ್ಣಿನ ಮೇಲೆ, ನಮ್ಮ ಸಂಸ್ಕೃತಿಯ ಮೇಲೆ ಯಾಕಿಲ್ಲ?
ಅದೇ ಅದೇ ಅದೇ.
ಆ ಅಟ್ಯಾಚ್ಮೆಂಟ್, ಭಾವನಾತ್ಮಕವಾದಂತ ಸಂಬಂಧವನ್ನ ನಾವು ಕಳ್ಕೊಂಡು ಯಾಕೆ ನಾವು ಆ ಮಣ್ಣನ್ನ ಪರಭಾರೆ ಮಾಡ್ತಾ ಇದ್ದೀವಿ? ಅದಕ್ಕಾಗಿ ದೈವದ ಜೊತೆ, ದೈವದ ನುಡಿ ಅಂದ್ರೆ ಅದು ಆ ಮಣ್ಣಿನ ಜೊತೆಗೆ ಈ ಆ, ಮನೆತನ ಅದೇ, ಮಣ್ಣು ಅದೇ, ಆ ಮಾಯ ಅದೇ ಅನ್ನುವಂತ ಮಾತು ಏನಿದೆ.
ಹೌದು
ಹಾಗಾಗಿ ಆ ಅನೇಕ ತಲೆಮಾರುಗಳು ಉರುಳಿ ಹೋಗಿರ್ಬೋದು, ಆದ್ರೆ ಆ ಮಣ್ಣು ಶಾಶ್ವತ, ಅಲ್ಲಿರುವಂತಹ ಆ ದೈವ ಶಾಶ್ವತ.
ಹೌದು.
ಆ ದೈವದ ಆ ನುಡಿಗೆ ಸರಿಯಾಗಿ ನಾವೆಲ್ಲರೂ ಇವತ್ತು ಬಲವಾಗಿ ಆ ಕ್ಷೇತ್ರವನ್ನ ಉಳಿಸಿಕೊಳ್ಳುವಂತ ಕೆಲಸವನ್ನು ಮಾಡ್ಬೇಕು ಅಂತ ಆ ಒಂದು ಒಟ್ಟಾರೆ ಅಭಿಪ್ರಾಯ ಎಲ್ಲ ಕಡೆಯಿಂದ ಬಂದ.
ಓಕೆ ಓಕೆ ಅದೇ ಅದೇ ನಿಮ್ಮ ಒಂದು ಹೋರಾಟ ಅಥವಾ ನೀವು ನಮ್ಮ ತುಳುನಾಡು, ನಮ್ಮ ಸಂಸ್ಕೃತಿ.
ಏ ಖಂಡಿತ ನಮ್ಮ ವಿಖ್ಯಾತ್ಜಿ, ಇದು ಯಾರದೋ ಒಬ್ಬರಿಬ್ಬರ ಹೋರಾಟ ಅಲ್ಲ, ಇದು ಸಂಪೂರ್ಣವಾಗಿ ತುಳುವ ಸಮಾಜದ ಹೋರಾಟ.
ಅದೇ. ಅಲ್ಲ ಅಲ್ಲ, ಅದೇ ಅದೇ.
ಈಗ ನಾನು ಒಂದು ಪೋಸ್ಟ್ ಅನ್ನು ಹಾಕಿರ್ಬೋದು, ಒಂದು ವಿಡಿಯೋನ ಮಾಡಿರ್ಬೋದು, ಈ ತರ ನೂರಾರು ಕಂಟೆಂಟ್ ಬರೆಯುವಂತವರು, ನೂರಾರು ಜನ ಸಾಮಾಜಿಕ ಜಾಲತಾಣದಲ್ಲಿ ಇನ್ಫ್ಲುಯೆನ್ಸರ್ಗಳು ಮಾಡಿದ್ದಾರೆ.
ಹೌದು, ಕರೆಕ್ಟ್. ಹೌದು ಹೌದು.
ಆ ವಿಖ್ಯಾತ್ಜಿ, ನೀವು ಕೂಡ ಮಾಡ್ತಾ ಇದ್ರೆ ನಿಮ್ಮ ಹೋರಾಟಕ್ಕೂ ಕೂಡ ಆ ನೀವು ಕೂಡ ನಮ್ ಜೊತೆ ಸೇರ್ಕೊಳ್ಬೇಕು.
ಓಕೆ, ಖಂಡಿತ.
ನಾವೆಲ್ಲ ಜೊತೆಯಾಗಿ ಆ ಬಹುಶಃ ನಮ್ಮ ಜೀವನದಲ್ಲಿ ಇದೊಂದು ಒಂದು ಒಳ್ಳೆಯ ನಮ್ಗೆ ಒಂದು ಅವಕಾಶವನ್ನ ದೈವ ಮಾಡಿಕೊಟ್ಟಿದೆ, ಅದನ್ನ ನಾವು ಸದುಪಯೋಗ ಪಡಿಸ್ಕೊಳ್ಳೋಣ ಅಂತ ನಾನು ಹೇಳ್ತೇನೆ.
ಅದೇ ಅದೇ ಅದೇ. ಖಂಡಿತ ಖಂಡಿತ ಸರ್, ತುಂಬಾ ಒಳ್ಳೆಯ ಮಾತು, ಹಾಗೆಯೇ ತುಂಬಾ ಒಳ್ಳೆಯ ಹೆಜ್ಜೆ. ನಾವೆಲ್ಲ ಜೊತೆಯಾಗೋಣ, ನೀವು ಒಬ್ರಲ್ಲ, ನಾವೆಲ್ಲ ಜೊತೆಯಾಗೋಣ ಅಂತ ಹೇಳಿಕೊಳ್ತಾ, ಇದು ನನಗೆ ವಿಷಯಗಳು ತಿಳ್ಕೊಳ್ಬೇಕಿತ್ತು, ಇದರ ಒಳ್ಳೆಯ ಏನು ವಿಚಾರಗಳಿತ್ತು ಅದನ್ನು ತಿಳಿಸಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ದಿನಗಳಲ್ಲಿ ಪೂರ್ತಿ ತುಳುನಾಡು ಜೊತೆಯಾಗಿ ಇದ್ದು ಏನೇ ನಮ್ಮ ಆಚಾರ ವಿಚಾರಗಳಿಗೆ ಚ್ಯುತಿ ಧಕ್ಕೆ ಬಂದಾಗ ನಾವು ಜೊತೆಯಾಗಿ ನಿಂತು ಹೋರಾಡೋಣ ಅಂತ ಹೇಳಿಕೊಳ್ತಾ ನಿಮ್ಮ ಮಾತಿಗೆ ಧನ್ಯವಾದ ಸರ್. Thank you. ಸಿಗೋಣ ಮತ್ತೊಮ್ಮೆ.
ವಿಖ್ಯಾತ್ಜಿ, ನಮಸ್ಕಾರ.
Okay, thank you. So Nellidadi Guttu ಅಂದ್ರೆ ಏನು ಇದೆಲ್ಲ ನಮಗೆ ಗೊತ್ತಾಯ್ತು. ಇವತ್ತು ಯಾಕೆ ನಾವು ಹೋರಾಟವನ್ನ ಮಾಡಬೇಕು? ಆ ನೆಲ್ಲಿದಡಿ ಗುತ್ತುವಿನ ಇತಿಹಾಸವೇ ಅಂತಹದ್ದು. ಅಲ್ಲಿಯ ಮಣ್ಣಿಗಿರುವಂತಹ ಆ ಒಂದು ಭೂಮಿಗಿರುವಂತಹ ಶಕ್ತಿ ಎಂತಹದ್ದು ಅಂತ ಹೇಳಿದ್ರೆ, ಒಬ್ಬ ಒಂದು ಹಾವನ್ನ ಕಡಿತಗೊಂಡಿರುವಂತಹ ವ್ಯಕ್ತಿ ಕೂಡ ಒಂದು ಹೆಜ್ಜೆ ಹಿಂದಕ್ಕಿಟ್ಟು ಅಲ್ಲಿಯ ಮಣ್ಣನ್ನೇ ಸವರಿದ್ರೆ ಆ ವ್ಯಕ್ತಿ ಬದುಕಿರ್ತಕ್ಕಂಥ ಇತಿಹಾಸಗಳು ಕೂಡ ಆ ನೆಲ್ಲಿದಡಿ ಗುತ್ತುವಿಗಿದೆ. ಆ ಮಂಗಳೂರಿನ ಬಜಿಪೆ ಸನಿಹದಲ್ಲಿ ನೆಲ್ಲಿದಡಿ ಗುತ್ತು ಇರೋದು, ಎಂಟುನೂರು ವರ್ಷಗಳ ಇತಿಹಾಸ ಇದೆ. ಸೊ ಇಂತಹ ಒಂದು ಪಾವಿತ್ರ್ಯತೆಯನ್ನು ಉಳಿಸಿಕೊಂಡಿರುವಂತಹ ಮಣ್ಣಿಗೆ, ಜಾಗಕ್ಕೆ ಆ, ತೊಂದರೆಗಳು ಆಗ್ತಾ ಇದೆ. ಇದು ಆ, ಇನ್ಯಾವುದೋ ಅಧಿಕಾರಿಗಳ ಕಣ್ಣಿಗೆ ಬಿದ್ದು ಅಲ್ಲಿ ಅದರ ಮೂಲಕವಾಗಿ ಆ, ಏನೋ ಫ್ಯಾಕ್ಟ್ರಿಗಳನ್ನು ಕಟ್ಟಿಕೊಂಡು ಉದ್ಯೋಗವನ್ನ ಮಾಡ್ತೇವೆ ಅಂತ ಹೇಳಿದಾಗ ನಮ್ಮ ಮೂಲ ವಿಚಾರಗಳಿಗೆ ಧಕ್ಕೆ ಬಂದೇ ಬರ್ತದೆ. ಇದೆಲ್ಲದರ ವಿರುದ್ಧ ಮುಂದಿನ ದಿನಗಳಲ್ಲಿ ಯಾವ ರೀತಿ ಹೆಜ್ಜೆ ಇಡಬೇಕು, ನಾವು ಜೊತೆಯಾಗೋಣ ಅಂತ ಹೇಳಿಕೊಳ್ತಾ, ಆ, ತುಳುವಿನಲ್ಲೇ ಮಾತಾಡ್ಬೋದಾಗಿತ್ತು, ಆದರೆ ಈ ನೆಲ್ಲಿದಡಿ ಗುತ್ತು ಅಂತ ಹೇಳುವಂಥ ವಿಚಾರಗಳು ಪೂರ್ತಿ ಕರ್ನಾಟಕ, ಕನ್ನಡ ಗೊತ್ತಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಕೂಡ ಗೊತ್ತಾಗ್ಲಿ ಅಂತ ಹೇಳುವ ಕಾರಣಕ್ಕೆ ಬೇಕಾಗಿ ಶ್ರೀಕಾಂತ್ ಶೆಟ್ಟರ್ ಜೊತೆ ನಾನು ಕನ್ನಡದಲ್ಲೇ ಮಾತಾಡಿದ್ದೇನೆ. ಸೊ ನೆಲ್ಲಿದಡಿ ಗುತ್ತುವಿನ ನೈಜ ಸ್ಟೋರಿ ಏನು ಅಂತ ಅದು ಗೊತ್ತಾಗಿದೆ. ಸೊ ಮುಂದೆ ಹೆಜ್ಜೆ ಇಡೋಣ ಅಂತ ಹೇಳಿಕೊಳ್ತಾ, thank you, thank you and all.